ಅವರಿಗೆ ಮಹಾರಾಷ್ಟ್ರ, ರಾಜಸ್ಥಾನ ಅಂಕಿಅಂಶ ಗೊತ್ತಿದೆಯಾ ಇಲ್ಲೋ ಗೊತ್ತಿಲ್ಲ. MB ಪಾಟೀಲ್ರಿಗೆ ಅಂಕಿಅಂಶ ತೆಗೆದು ನೋಡಲಿ, ತೆಗೆದು ನೋಡಿ ಮಾತಾಡಲಿ. ಬೆಲೆ ನಾವು BJP ಸರ್ಕಾರ ಇದ್ದಾಗ ಸೆಸ್ ಕಡಿಮೆ ಮಾಡಿದ್ವಿ, ಜನರಿಗೆ ಅನುಕೂಲ ಆಗಲಿ ಅಂತ ಕಡಿಮೆ ಮಾಡಿದ್ವಿ. ಇವರು ಸೆಸ್ನ ಬೆಲೆ ಏರಿಕೆ ಏರಿಸಿದ್ದಾರೆ. ಈಗಲೇ ಹಿಂಗಾದರೆ ಇನ್ನು ಮುಂದಿನ ಗತಿ ಏನು? ಒಂದು ವರ್ಷಕ್ಕೆ ಈ ಪರಿಸ್ಥಿತಿ ಆದರೆ ನೋಡಿ, ಈ 4 ಜನ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಂಡ್ರು, ಬಿಲ್ ಕೊಟ್ಟಿಲ್ಲ ಅಂಥೇಳಿ. ಒಂದು ಕಡೆ ಗುತ್ತಿಗೆದಾರರು ಸಾಯ್ತಿದ್ದಾರೆ, ಇನ್ನೊಂದು ಕಡೆ ರೈತರು ಸಾಯ್ತಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇನ್ನೊಂದು ಕಡೆ ಬೆಲೆ ಏರಿಕೆಯ ಬರೆ. ಇದ್ರ ಪರಿಣಾಮ ಏನಾಗುತ್ತೆ ಅಂದರೆ, ಇಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದರೆ ಇಲ್ಲಿ ಯಾರು ಇನ್ವೆಸ್ಟ್ ಮಾಡೋಕ್ಕೆ ಬರಲ್ಲ. ನಮ್ಮದೊಂದು ರೋಗಗ್ರಸ್ತ ರಾಜ್ಯ ಆಗುತ್ತೆ. ನಮ್ಮದು ಸಂಪದ್ಭರಿತ ರಾಜ್ಯ ಅನ್ನೋ ಹೆಸರಿರುವಂಥ, ಇನ್ವೆಸ್ಟರ್ ಫ್ರೆಂಡ್ಲಿ ರಾಜ್ಯ ಇರುವಂಥ ಒಂದು ಕರ್ನಾಟಕ ರೋಗಗ್ರಸ್ತ ರಾಜ್ಯ ಆಗುತ್ತೆ. ಕೈಗಾರಿಕಾ ಖಾತೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ MB ಪಾಟೀಲರು ರಾಜ್ಯಕ್ಕೆ ಬರುವ ಉದ್ದಿಮೆಗಳನ್ನೆಲ್ಲ ನೆರೆ ರಾಜ್ಯಗಳ ಪಾಲು ಮಾಡಬೇಕು ಅಂತೇಳಿ ಹೊಟ್ಟಿದ್ದೀರೋ ಏನು? ನೀವು ಏನು ಮಾಡೋಕೆ ಹೊಟ್ಟಿದ್ದೀರಿ? ನೀವು ಕರ್ನಾಟಕಕ್ಕೆ ವರ ಆಗೋದ್ರ ಬದಲಿಗೆ ಶಾಪ ಆಗಿದ್ದೀರಿ. ನಿಮ್ಮ ದುರಾಸೆಗೆ ಕರ್ನಾಟಕದ ಜನಸಾಮಾನ್ಯರು ಕಷ್ಟಪಡುವಂಥ ಸ್ಥಿತಿ ಬಂದಿದೆ. ಇದನ್ನು ಸಮರ್ಥನೆ ಮಾಡ್ಕೊಳ್ಳೋರು ಯಾರು ಮಾಡ್ಕೊಳ್ಳೋದು ಅಂದರೆ, ನಾಚಿಕೆ ಮಾನ ಮರ್ಯಾದೆ ಯಾರಿಗಿರಲ್ವೋ, ಯಾರಿಗೆ ಬಂಡತನ ಇರುತ್ತೋ, ಯಾರು ಕಡುಭ್ರಷ್ಟರು ಇರ್ತಾರೋ, ಯಾರು ಜನವಿರೋಧಿ ಇರ್ತಾರೋ ಅಂಥವ್ರು ಮಾತ್ರ ಇಂಥ ಸಮರ್ಥನೆ ಮಾಡ್ಕೊಳ್ಳೋದು.